ಹಾಗೆ
ಗಂಡನ ಕುರಿತಾಗಿ
ಹಾ,
ಹಾ
ಎಷ್ಟೇ ಅವಹೇಳನಕಾರಿ.
ಎಷ್ಟು ಹೇಳ್ತೇವೆ ಕೇಳೋದಕ್ಕೆ ನೀನು ಯಾರು?
ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ್ಲಿಕ್ಕೆ.
ಏ
ಹೋಗಬೇಡವೇ?
ನಿಮ್ಮ ಕಾಲ ಬುಡದಲ್ಲಿ ಗುಂಬಳಕಾಯಿ ಕೊಳಿತಾ ಇದ್ರು ತೊಂದ್ರೆ ಇಲ್ಲ,
ಸ್ವರ ಏರಿಸಬೇಡ ನೀನು.
ಹಾ,
ಬೇರೆಯವ್ರ ಕಾಲ ಬುಡದಲ್ಲಿ ರಾಗಿ ಕಾಳು ಬಿದ್ದಿದೆ ನೋಡುವವರು ನೀವು.
ನಮ್ಮ ಕಾಲಡಿ ಗುಂಬಳಕಾಯಿ ಗಾತ್ರದ ಕಸ ಏನ್ ಕಂಡೆ ನೀನು?
ನನ್ನ ಗಂಡನ ಕುರಿತು ಅವಹೇಳನದ ಮಾತುಗಳನ್ನು ಆಡ್ತಾ ಇದ್ದೀರಲ್ಲ,
ಏನ್ ಗಂಡ?
ಹಾ,
ನಿಮ್ಮ ಗಂಡ ಸರಿ ಇದ್ದಾನ?
ಏ
ನಮ್ಮ ಗಂಡ ಅಂದ್ರೆ ಸತ್ಯ ಹರಿಶ್ಚಂದ್ರ.
ಶ್ರೀರಾಮಚಂದ್ರನ.
ಅಯ್ಯೋ ದೇವ್ರೇ, ಅಂತವರ ಹೆಸರೆಲ್ಲ ಹೇಳಿ ಹಾಳು ಮಾಡಬೇಡಿ.
ನಮ್ಮ ಗಂಡ ನಮ್ಮ ನಮ್ಮ ಗಂಡಂದಿರ ಹೆಸರು ಹೇಳೋದಕ್ಕೂ ಯೋಗ್ಯತೆ ಬೇಕು.
ಹೌದು.
ಇಲ್ಲ,
ಎಂತ
ಹಾ
ಯಾರು ಬುದ್ಧಿ ಇದ್ದವರು ಅವ್ರ ಹೆಸರು ಹೇಳಿಕ್ಕೂ ನಾಚಿಕೆ ಪಡ್ತಾರೆ.
ಈಗ ಸ್ವರ ಏರಿಸ್ಬೇಡ, ಸ್ವರ ಏರಿಸ್ಬೇಡ.
ಸರಿ ಸರಿ, ಏನು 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 ಮಾಡ್ತೀಯ ನೀನು?
ಏ ಜೋರ
ಈಗ ಅಕ್ಕ ತಾಯಿಗೆ ಸಮಾನ,
ಹಾ ಹಾ,
ಹೌದು, ಮೈ ಮುಟ್ಟಬಾರದು.
ಅಕ್ಕ ಅಂದ್ರೆ ತಾಯಿಗೆ ಸಮಾನ, ನೆನಪಿಟ್ಕೊಂಡು ಮಾತಾಡು.
ಮಗಳು ಅಂದ್ರೆ ಮಗ, ತಂಗಿ ಅಂದ್ರೆ ಮಗಳಿಗೆ ಸಮಾನ.
ಹಾ
ಇರ್ಲಿ, ಯಾರ್ ತಂಗಿ?
ಆ ಪ್ರೀತಿ ಇರ್ಲಿ ನಿನಗೆ. ಅದಿದ್ದೀತಾ?
ಆ ತಂಗಿ ಯಾವತ್ತೂ ಸತ್ತೋದ್ಲು ನಮ್ಮ ಪಾಲಿಗೆ.
ನೀನ್ ಅದನ್ನ ಕಳ್ಕೊಂಡ್ರೆ ಆಯ್ತು.
ಹಾಗಿದ್ರೆ ನನಗೂ ಅಕ್ಕ ಇಲ್ಲ
ಹಾ
ಅಯ್ಯಯ್ಯಬ್ಬಾ, ಎಷ್ಟ ಮಾತಾಡ್ತೀಯ, ಎಷ್ಟ ಧೈರ್ಯ ನಿನಗೆ.
ತಿಳ್ಕೊಳ್ಳಿ, ಆಯ್ತಾ? ನಿಮ್ಮ ಹಾಗೆ ಕೆಟ್ಟ ಮಾತಾಡುವುದಿಲ್ಲ ನಾನು.
ಇಲ್ಲಿ ನೋಡು, ಗಂಡ ಬೇಡಿ ತಂದ ಬೆಡಿತಕ್ಕೆ ಬೇಯಿಸಿಕೊಂಡು ತಿಂದು ನಿನಗೆ ಇಷ್ಟು ಕೊಬ್ಬಿದ್ರೆ
ಸತ್ ಏನು
ಇನ್ನು ಸಣ್ಣಕ್ಕೆ ಅನ್ನಕ್ಕೆ ತುಪ್ಪ ಬೆರೆಸಿ ಊಟ ಮಾಡುವ ನಮಗೆ ಎಷ್ಟಿರ್ಬೇಕು?
ಅಗ್ಗ ಅದು ಮಾತಲ್ಲ
ನಿಮ್ಮ ಹಣೆ
ಅಪ್ಪ ಇವಳ ಸೊಕ್ಕೆ.
ಮುತ್ತು.
ನಿಮ್ಮ ಹಣೆ ಬರಕ್ಕೆ ಬೆಂಕಿ ಹಾಕ್ಲಿಕ್ಕೆ ನನ್ನ ಗಂಡ ಬೇಡಿ ತಂದ್ರು ಗಣ್ಣೆ ಹೊಟ್ಟೆ ಹರಿತಾ ಇದ್ದಾರೆ.
ಹಾ
ನಿಮ್ಮ ಹಣೆ ಬರಕ್ಕೆ ಮನೆಯಲ್ಲೇ ಬಿದ್ರಿ.
ನೀನಂತೂ ಮರಿ
ಆ ಒಂದು ದಿನ ಆದ್ರೂ ಗಂಡನ ಮನೆ ಹೊಸ್ತಿಲ್ ತೊಳೆದವ್ರ ನೀವು?
ಅಲ್ಲ, ಇವಳ ಇವಳು ಹತ್ತು ಮನೇಲಿ ಊಟ ಮಾಡಿ ಮರಿ
ಗಂಡನ ಮನೆ ಎಲ್ಲಿದೆ ಅಂತ ನೋಡಿದ್ದೀರಾ?
ಅಲ್ವೇ, ಗಂಡನ ಮನೆಗೆ ಯಾಕೆ ಹೋಗ್ಬೇಕು ನಾವು?
ಯಾನೇ ಹಾಗಾಗಿ
ಆ ಯಾಕೆ ಹೋಗಿ ಮನೇಲಿ ಬಿದ್ದಿದೆಯಲ್ಲ ಹಾಳು ಮಾಡ್ಲಿಕ್ಕೆ?
ಮನೆಯಲ್ಲಿರುವುದಕ್ಕೂ ಯೋಗ ಬೇಕು ಹೆಣ್ಮಕ್ಳಿಗೆ, ಗೊತ್ತಾಯ್ತಾ?
ಹೌದೌದು, ಇಲ್ಲೆಲ್ಲ ಮುರಿದು ಮನೆಯನ್ನೆಲ್ಲ ಮನೆಯನ್ನೆಲ್ಲ ಮುರಿದು ಮುಕ್ಕಿ ಮುಗಿದ ಮೇಲೆ ಆಮೇಲೆ ಗಂಡನ ಮನೆ ಹುಡ್ಕೊಂಡು ಹೋಗಿ.
ತಿನ್ನುವುದಕ್ಕೂ ಉಣ್ಣುವುದಕ್ಕೂ ಯೋಗ ಬೇಕು. ನಿನಗಿಲ್ಲ.
ಯಾರು?
ಮುಕ್ಳಿಲ್ವೇ ಮನೆ ಹಾಕಿ ಉಂಟೆ.
ಆ ಮನೆ ಮನೆ ಅದೊಂದು ಆಗ್ಲಿಲ್ಲ ಏನು.
ನಾವು ಮನೆಗೆ ಬಂದ ಮಹಾಲಕ್ಷ್ಮಿ.
ಹಾ, ಯಾರು ದರಿ
ದರಿದ್ರ ಲಕ್ಷ್ಮಿಯರು ನೀವು,
ದರಿದ್ರ ನೀನು.
ನೀನು ದರಿದ್ರೆ ಬೊಗಳಬೇಡ.
ಲಕ್ಷ್ಮಿಯರ ನಾಚಿಕೆ ಇಟ್ಟವರೇ.
ಹಾ,
ನಿಮ್ಮ ಗಂಡಂದಿರು ದೊಡ್ಡ ಕಾಮುಕರು, ಹೆಣ್ಣು ಹುಚ್ಚರು, ಎಲ್ಲೆಲ್ಲಿ
ಏ ಅಯ್ಯಯ್ಯೋ ಏ
ಈಗ
ಹೆಣ್ಮಕ್ಳಿದ್ದಾರೆ ಹುಡುಕು ಕೆಲಸ ಅವರಿಗೆ.
ದೇವ್ರೆ, ಶಾಂತಪ್ಪ.
ಯಾವುದನ್ನಾದರೂ ಸಹಿಸಿ ಬಿಟ್ಟೇನು, ಆದ್ರೆ ನನ್ನ ಗಂಡಂದಿರ ಬಗ್ಗೆ, ನನ್ನ ಗಂಡಂದಿರ ಶೀಲದ ಬಗ್ಗೆ ಶಂಕಿಸಿದೆಯಲ್ಲ ನಾನು ನಾನು ಸುಮ್ಮನೆ ಉಳಿಯುವುದಿಲ್ಲ.
ಹ್ಮ್ ಏನ್ ಮಾಡ್ತಿ?
ಸಿಟ್ಟು ನೆತ್ತಿಗೆ.
ಏನ್ ನೆತ್ತಿಗೆ ಇರ್ಲಿ ಏನೀಗ ಏನು?
ಈಗ ನನ್ನ ಸಿಟ್ಟು ಹೊಟ್ಟೆಗೆ ಬರ್ತದೆ ಬಿಟ್ಟರೆ ರಟ್ಟೆಗೆ ಬರುವುದಿಲ್ಲ.
ಹೌದು,
ರಟ್ಟೆಗೆ ಬಂದ್ರೆ ನೀನು ಉಳಿಯುವುದಿಲ್ಲ.
ಹಾ, ರಟ್ಟೆಗೋರು ಪ್ರಾಯ ಅಲ್ಲ ಇದು.
ಅದು ಶುಕ್ರವಾರ ನಾನು ಯಾರಿಗೂ ಹೊಡೆಯುವುದಿಲ್ಲ.
ಯಾವುದು?
ಶುಕ್ರವಾರ ಯಾರಿಗೂ ಹೊಡೆಯುವುದಿಲ್ಲ.
ಹಾ, ಇದು ಶನಿವಾರ,
ವಾರ ಇತ್ತವು, ವಾರ
ಯಾವ್ದು?
ಶನಿವಾರ ಇರ್ಬೇಕು.
ಉಂಟವು.
ಇಲ್ಲ ಇಲ್ಲ, ಸೂರ್ಯೋದಯವಾಗ್ಬೇಕು. ನೀವು ಪಕ್ಷವಾಗಿ ಮಾತಾಡ್ತೀರಾ? ಎಂತ ಎಂತ ಮಾತಾಡ್ತಾ ಇದ್ದೀರಾ?
ಏ ಮೈ ಮೇಲೆ ತಗೊಳ್ಬೇಡಿ.
ಆಹಾ
ಏನು ಮೈ ಮೇಲೆ ತಗೊಳ್ಳೋದು?
ಆ
ನೀನ್ ದೊಡ್ಡ ಒಬ್ಬರು ತೆಗೆದು ಕೂತಿದ್ಯಲ್ಲ, ಯಾಕೆ?
ಯಾರು ನಾನು ಹೇಳ್ತಿದ್ದಲ್ಲ ಅವಳಿಗೆ
ಏ ಸೂರ್ಯೋದಯ ಅಲ್ಲ, ಬ್ರಾಹ್ಮಿ ಮುಹೂರ್ತ ಆಗ್ತಾ ಬಂತು. ಆ ನಿನಗಿನ್ನು ಸೂರ್ಯೋದಯ ಆಗ್ಬೇಕಾ?
ಬೆಳಕಾಗ್ಬೇಕು, ಬೆಳಕಾಗ್ಬೇಕು.
ಬೆಳಕಲ್ಲ ನೀವಿದ್ದು, ನಿನ್ ಮನಸ್ಸು ಮೊದಲು ಬೆಳಕಾಗ್ಲಿ.
ನಿನ್ನ ನಿನ್ನ ಮುಖ
ಮನಸ್ಸಲ್ಲ
ಹೊರ ಹೊರಗಡೆ ಎಷ್ಟು
ನೋಡಿದ್ರೆ.
ನೀನು
ಬೆಳಕಿದ್ರು ಪ್ರಯೋಜನ ಇಲ್ಲ,
ಹಾ,
ಅಲ್ಲ.
ಮನಸ್ಸೊಳಗೆ ಕತ್ತಲೆ ತುಂಬಿಕೊಂಡಿದೆ. ಅಂತ ಕಾಮುಕರೊಂದಿಗೆ ಬಾಳ್ವೆ ಮಾಡುವ ನೀವು ಅವರೇ ಸರ್ವಸ್ವ ಅಂತ ಆಡ್ತೀರಲ್ಲ.
ಈಗ
ಹಾ
ಏನು?
ಒಬ್ಬರನ್ನು ಕಾಮುಕರು ಅಂತ ಹಾಕ್ಬೇಕಾದ್ರೆ ಅವರಲ್ಲಿ ಅಂತ ಕಂಡಿರ್ಬೇಕು.
ಹೌದು,
ಹ್ಮ್
ನಿನ್ ಮನೆಗೆ ಬಂದಿದ್ರ?
ನೀನು ಸೀರೆ ಸರಿಗೆ ಕೈ ಹಾಕಿದ್ರ ಅವ್ರ?
ಕೈ ಹಾಕಿದ್ರ?
ಅದಕ್ಕೆ ಹೇಳಿದ್ದು.
ಹಬ್ಬ ಏ ದೇವ್ರು.
ಯಾ ಯಾ
ಆ ನಿಮ್ಮಿಬ್ರು ಗಂಡ
ಹೌದು, ನಿಂಗಣ್ಣ ನಿಂಗಣ್ಣ
ನಮ್ಮ ಗಂಡ ನನ್ನ ಒಂದ್ ಗಂಡ ಆಗ್ಲಿಕ್ಕಿಲ್ಲ, ಬಹುಶಃ ನಿನ್ ಗಂಡ.
ಏ ಯಾರು?
ಇಬ್ರು ಪಾಪಿಗಳು, ಹಾಳಾದವರು.
ಇಬ್ರು ಏ ದೇವ್ರೆ ಬರ್ಲಿ, ನಮಗೆ ಸತ್ಯ ಪರೀಕ್ಷೆ ಆಗ್ಬೇಕು, ಸತ್ಯ ಪರೀಕ್ಷೆ ಆಗ್ಬೇಕು.
ಹ್ಮ್ ಹ್ಮ್
ಆ ಅದು ಒಂದು
ಹೌದು.
ಎಲ್ಲಿ ಹೆಣ್ಮಕ್ಳು ಬರ್ತಾರೆ ನೋಡು ಕೆಲಸ ಅವರಿಗೆ.
ತಪ್ಪು ಇಲ್ಲವೇ ಇಲ್ಲ.
ಹ್ಮ್
ಈ ದಾರಿಯಲ್ಲಿ ನನ್ನ ಗಂಡಂದಿರು ಹೋಗ್ತಾ ಇದ್ರಿ, ಇದಿರಾಗಿ ಹೆಣ್ಣೊಬ್ಳು ಬಂದ್ರೆ ಆ ದಾರಿ ಮತ್ತೆ ತುಳಿಯುವುದಿಲ್ಲ, ಅಲ್ಲೇ ಒಳದಾರಿ ಹಿಡಿತಾರೆ.
ಆ ಹೆಣ್ಣಿನ ಕೈ ಹಿಡ್ಕೊಂಡು ಒಳದಾರಿ ಹಿಡಿತಾರೆ.
ಏ ಎಂತ ಮಾತಾಡಿ ಸತ್ತಳು.
ಶಾಂತಂ ಪಾಪಂ ಶಾಂತಂ ಪಾಪಂ.
ಶಾಂತಂ ಪಾಪಂ ಅಲ್ಲ.
ನಾಳೆ ಅದೇ ಬಾಯಲ್ಲಿ ಊಟ ಮಾಡ್ತೀಯಲ್ಲ ನೀನು,
ಆ ನೀವು ಮತ್ತೆ ಯಾವ್ದ್ರಲ್ಲಿ ಊಟ ಮಾಡ್ತೀರಿ?
ಹಾಗೆಲ್ಲ ಹೇಳಬಾರ್ದು.
ಆ ಇಷ್ಟು ಬೊಗಳಿದ ಬಾಯಲ್ಲೇ ಊಟ ಮಾಡುದಲ್ವಾ?
ಸುಂದರ ಅಂದ್ಯಾ ನಿನ್ ಗಂಡ ಸುಂದ?
ಆ ಆ ದಿನ ನನ್ನ ಮನೆಗೆ ಬಂದು ನನ್ನ ಸೀರೆ ಸೆರೆಗೆ ಕೈ ಹಾಕುವುದಕ್ಕೆ ಪ್ರಯತ್ನಿಸಿದಕ್ಕಾಗಿ
ಹಾ
ಹಾ
ಹೇಳ್ತಾ ಇರುವುದು.
ಏನು?
ಆವತ್ತು ನಾನು ಅಪ್ಪನ ಬಳಿ ಸತ್ಯ ವಿಚಾರವನ್ನ ಬಿಚ್ಚಿಟ್ಟಿದ್ದೇ ಇದ್ರೆ ಮನೆಯಿಂದ ಆಚೆ ಇರಬೇಕಾದ್ದು ನಾನಲ್ಲ,
ಹಾ
ಹಾ ಏ ನನ್ ದೇವ್ರೇ, ಏನ್ ನನ್
ನೀವಿಬ್ರು ಹೋಗ್ಬೇಕಿತ್ತು.
ಹೌದು,
ದೇವ್ರೇ, ಇದಕ್ಕೆ ನಿನ್ನ ಸುಟ್ಟು ರೂಪ ಇಲ್ದಿದ್ರೆ ಅವ್ರು ನಿಮ್ಮನೆ ಬರ್ತಾ ಇಲ್ಲ ಇತ್ತು.
ನಿನ್ನೆ ಹಾಗಾಗುದು ಇಲ್ಲಿ
ಆಹಾ,
ನಮ್ಮ ಗಂಡಂದ್ರಿಗೆ ನಾವು ಯಾವುದು ಕಡಿಮೆ ಮಾಡ್ಲಿಲ್ಲ.
ಹಾಗಾಗುದು.
ಅಲ್ವೇ ಅಲ್ಲ, ನೀವಿಬ್ರು ಸರಿ ಇದ್ದಿದ್ರೆ ಅವ್ರು ಯಾಕೆ ಬೇರೆ ಹೆಣ್ಣನ್ನು ಹುಡ್ಕೊಂಡು ಹೋಗ್ತಾರೆ?
ಹಾ
ಯಾರು ಹೇಳಿ ನಾವು ಸರಿ ಇಲ್ಲ ಅಂತ ಹೇಳಿ?
ಆ ನಿಮ್ಗೇನು ಬೇಡ, ಸರಿ ತಿಂದ್ಕೊಂಡು ಹಬ್ಬವಾಗಿ ಬಿತ್ಕೊಳ್ಳಿ.
ರೂಪ ರೂಪ
ಹಾ ಹೆಬ್ಬವ
ಮಾತು ತುಟಿ ಮೇರ್ತಾ ಇದೆ. ಈಗ ನಾನು ಸರಿ ಇದ್ದೇನೆ, ನಿನ್ಗೇನಾದ್ರೂ ತೊಂದ್ರೆ ಇಲ್ಲ?
ಇವಳು ಹತ್ತು ಮನೆ ಬೇಡಿ ತಿಂದು ತಿಂದು ಮರ್ಯಾದೆ ಹಾಕಿ ಅಲ್ಲ ಎರಡು ಗುಳುಮನ್ಸ್ತ ಈಗ
ಯಾರಿಗೆ?
ಹಾ ಹಾ
ಅಕ್ಕನೇ ನಾನು. ಹಾ ಅಲ್ಲ, ಅವಳು ಹೇಳಿದ್ದೇನು?
ಅಕ್ಕನ ಮತ್ತೆ ಅವಳಿಂದ ಮರ್ಯಾದೆ ತೆಗಿತೇನೆ. ಹಾ ಎಂತದ್ದು?
ಅವಳು ಹೇಳಿದ್ ಕೇಳಿದ್ರು ನಿನಗೆ? ನೀವಿಬ್ರು ಸರಿಯಾಗಿದ್ರೆ ನಿಮ್ಮ ಗಂಡಂದಿರು ನನ್ನ ಹತ್ರ ಬರುವುದಿಲ್ಲ ಅಂದ್ರು. ನಾನು ಸರಿ ಇದ್ದೇನೆ,
ನಾವು ಸರಿ ಇದ್ದೇವೆ.
ಆ
ಇದೆಯಲ್ಲ
ಇವಳು ಅಲ್ಲ
ಜೀವದ ಸರಿ ಇಷ್ಟಿಷ್ಟು ತಿಂದು ಸರಿ ಇದ್ರೆ ಆಗುದಿಲ್ಲ, ಬಂದು ಗಂಡನನ್ನು ಸರಿಯಾಗಿ ನೋಡ್ಕೊಳ್ಬೇಕು.
ಅಲ್ಲ ಏ ಇವಳು
ಜನ
ನಿಮ್ ನಿಮ್ಮ ಹಣೆ ಬರಕ್ಕೆ
ಅಲ್ಲ ಇವಳು ಕೇಳಿ
ಇನ್ನು ಎಲ್ಲೆಲ್ಲ ನೋಡುದೆ ಗಂಡನ?
ಹಾ ಎಲ್ಲಿ ನೋಡುದು ಬೇಡ, ಅವ್ರ
ನಾನು ಚೆನ್ನಾಗಿ ನೋಡ್ತಾ ಇದ್ದೆ,
ಅಲ್ಲ ಇವಳ ಹತ್ರ ಎಂತದ್ದೇ ಮಾತಾಡ
ಮನೆಯಲ್ಲಿದ್ರಲ್ವಾ.
ನೀನೊಂದು ಓಡಿ ಬೇಡವೆ, ಮೊದಲೇ ಕೊಡುದಿಲ್ಲ.
ಕೇಳುವುದಲ್ವೇ? ಇವಳು ಹಾಳಾದವಳು. ಇವಳು ಯಾವ ಗಳಿಗೆಯಲ್ಲಿ ಹುಟ್ಟಿದ್ಲೇ ದಟ್ಟ ದರಿದ್ರ.
ಹೌದು
ನಮ್ಮ ಅಮ್ಮನ ಬಾಯಿ ಮೇಲೆ ಹಾಕೊಂಡು ಸತ್ತವಳು.
ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ್ಲಿಕ್ಕೆ.
ನೋಡು ತೂ.
ನನ್ನ ಗಂಡ ಹಾಗೆ ಹೀಗೆ
ಹಾ
ಹಾ
ಹೆಳವ, ಏನು
ಹಾ
ಅವ ಕುಂಟ ಹೆಳವ,
ಕುರೂಪಿಯ.
ನನ್ನ
ಏ
ಕುರೂಪಿ ಅವ.
ಸುಂದರ ಅಂದ್ಯಾ? ಸು
ನನ್ನ ಗಂಡನ ಯೋಗ್ಯತೆ ಕುರಿತು ನಿಮಗೇನು ಗೊತ್ತುಂಟೆ?
ಏನ್ ಗೊತ್ತು?
ಏನುಂಟು ಅವ ಬೇಡುವುದಲ್ವ, ಮತ್ತೇನ್ ಗೊತ್ತದು?
ಏನು ಸಾಮಾನ್ಯ ಒಬ್ಬ ಕುರೂಪಿ ಅಂತ ಭಾವಿಸಿಕೊಂಡ್ರ?
ಕುರೂಪಿಯೇ
ಅಲ್ವೇ ಅಲ್ಲ,
ಮತ್ತೆಂತದ್ದು ಕರ್ಮ.
ಮತ್ತೆ?
ಕಾಮಪುರದ ಅರಸನ ಸುತ ಯುವರಾಜನಿದ್ದಾನೆ, ಚಂದ್ರಸೇನನಿದ್ದಾನೆ.
ಹಾ ಗಂಡನನ್ನೇ ಬದಲ ಮಾಡ್ತಾ ಇದ್ದಾಳೆ.
ಅಂತ ಚಂದ್ರಸೇನನಿಗೆ ಹೆಂಡತಿ ನಾನು.
ಅಯ್ಯೋ
ಹಾ.
ಏ ದೇವ್ರೆ, ಹಾ ಅಯ್ಯಯ್ಯೋ.
ನಿಜವನ್ನ ಮರೆಸಿಕೊಂಡು ಒಬ್ಬ ಹೆಳ.